ಜನ್ಮದಿನದ ಶುಭಾಶಯಗಳು. ಬಾಬಾ ಸಾಹೇಬರು ಇವತ್ತು ನಾವೆಲ್ಲಾದರೂ ಕೂತ್ಕೊಂಡಿದ್ದೀವಿ, ಒಂದು ಏನಾದ್ರು ಒಂದು ಅಧಿಕಾರವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿದರೆ ಅದಕ್ಕೆ ಕಾರಣಕರ್ತರು, ಆ ಒಂದು ಪವರ್ನ ಕೊಟ್ಟಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಒಂದು ಏನು ಚಿಂತನೆಗಳಿತ್ತು, ಆ ಚಿಂತನೆಗಳನ್ನು ನಾವು ಮೈಗೂಡಿಸಿಕೊಂಡು ಅಳವಡಿಸಿಕೊಂಡು ಅದನ್ನು ನಾವು ಪಾಲನೆ ಮಾಡ್ಕೊಂಡು ಹೋಗಿದ್ದೆ ಹೋದಾದರೆ ಒಂದು ಸಮೃದ್ಧವಾದ ಒಂದು ನಾಡನ್ನು ಅಥವಾ ದೇಶವನ್ನು ಕಟ್ಟುವಲ್ಲಿ ನಾವು ಸಫಲರಾಗ್ತೇವೆ. ಹಾಗೇನೆ ನನ್ನ ಎಲ್ಲ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ಅಂಬೇಡ್ಕರ್ ಅವ್ರನ್ನ ಕೊಳೆ ಹಂತದಲ್ಲಿ ನಮ್ಮ ಧರ್ಮದಲ್ಲಿ ಉಳಿಸ್ಕೊಳ್ಳಿಕ್ಕೆ ನಮಗಾಗಿಲ್ಲ. ನನ್ನ ಧರ್ಮಪಾಲಕರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಅಟ್ಲೀಸ್ಟ್ ಕಡೆ ಪಕ್ಷ ಅವರ ಒಂದು ಕುಡಿಗಳನ್ನಾದರೂ ನಮ್ಮ ಸೋದರರಂತೆ ನೋಡಿ, ನಮ್ಮ ಬಂಧುಗಳಂತೆ ನೋಡಿ ಅವರನ್ನು ನಾವು ಉಳಿಸ್ಕೊಳ್ಳೋಣ. ಯಾಕೆಂದರೆ ಅವರು ಬೇರೆಯವರು ಅವರನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಸನ್ನಿವೇಶಗಳು ಬಹಳಷ್ಟು ಇದೆ. ಆದ್ದರಿಂದ ನಮ್ಮ ಧರ್ಮದವರೇ ಆದ ನಮ್ಮ ಅಣ್ಣ ಮಿತ್ ಅಣ್ಣ ತಮ್ಮಂದಿರನ್ನು ಆ ನಮ್ಮಲ್ಲಿ ಅವ್ರನ್ನ ಉಳಿಸ್ಕೊಂಡು ಅವರಿಗೆ ಸ ಸರಿಯಾದ ಒಂದು ಗೌರವವನ್ನು ಕೊಟ್ಟು, ಬೆಲೆಯನ್ನು ಕೊಟ್ಟು ನಮ್ಮವರಲ್ಲಿ ಅವರನ್ನು ಒಬ್ಬರನ್ನಾಗಿ ಕಾಣುವಂಥ ಒಂದು ಚಿಂತನೆಯನ್ನು ಈ ದಿನದಿಂದ ಮಾಡೋಣ ಅಂತ ಹೇಳ್ತಾ, ಯಾವುದೇ ಸಭೆ ಸಮಾರಂಭಗಳು ಕಾರ್ಯಕ್ರಮಗಳಾಗಲಿ, ಆ ಕಾರ್ಯಕ್ರಮದಲ್ಲಿ ನಾವು ಹೇಗೆ ಗಣನಾಯಕ ವಿಘ್ನ ವಿನಾಶಕ ವಿನಾಯಕನನ್ನು ನಾವು ಸ್ಮರಿಸಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವೋ ಹಾಗೆ ಈ ಪೂಜೆಯ ವಿನಾಯಕನನ್ನ ಸ್ಮರಣೆ ಮಾಡಿದ ನಂತರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ನಾವು ನೆನೆಯುವಂಥ ಕೆಲಸ ಪ್ರತಿಯೊಂದು ಸಭಾ ಸಮಾರಂಭಗಳಲ್ಲಿ ನಡೀಲಿ ಅನ್ನೋದು ನಮ್ಮ ಆಶೆ. ಹಾಗೆಯೇ ಉಳಿದ ಈ ಈ ಒಂದು ಇವತ್ತಿನ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ನನ್ನ ಬಂಧು ಮಿತ್ರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವದ ನೂರ ಮೂವತ್ತ ನಾಲ್ಕನೇ ಜನ್ಮದಿನೋತ್ಸವದ ಶುಭಾಶಯಗಳನ್ನು ನಾವು ಕೋರ್ತೇವೆ. Thank you.
ಮುಖ್ಯ ಶಿಕ್ಷಕರ ಮಗಳು ಸಂಜೀವ್ ಗೌಡ್ರಂತ ಬಹಳ ಒಳ್ಳೆ ಉತ್ತಮ ಶಿಕ್ಷಕರವರು. ಅವರ ಮಗಳಿಗೆ ಇವತ್ತು ಲಿವರ್ ಫೇಲ್ಯೂರ್ ಆಗಿರೋದ್ರಿಂದ ತುರ್ತು ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ಅವರು ಮಣಿಪಾಲ್ನಲ್ಲಿ ಇದು ಮಾಡಿರುವಂತ ಇದ್ದವರು. ಅದು ಅಲ್ಲದೆ ಒಂದು ಒಂದೂವರೆ ವರ್ಷದ ಹಿಂದೆ ಒಬ್ಬ ಗಂಡು ಮಗನ ಕೂಡ ಕಳ್ಕೊಂಡಿದ್ದಾರೆ. ಬಹಳಷ್ಟು ಹುಷಾರಿದ್ದೇನೆ. ಆ ಮಗುವನ್ನು ಕೂಡ ಸಾಕಷ್ಟು ಖರ್ಚು ಮಾಡಿ ಸಾಲದಲ್ಲಿರುವಂತಹ ವ್ಯಕ್ತಿಗೆ ಇದನ್ನ
ಬಂತಣ್ಣ ಬಂತಣ್ಣ ಬಂತಣ್ಣ.
ಅಲ್ಲ, ಅದು ಬಂತು, ಸ್ಟಾಪ್ ಆಗೋದು ಗೊತ್ತ.
ನೋಡ್ಕೊಳ್ಳಿಕ್ಕೆ ಆಗುದಿಲ್ಲ ಅನ್ನುವಂತ ಒಂದು.